ಹಾಯ್ ಫ್ರೆಂಡ್ಸ್, ನನ್ನ ಹೆಸರೇ ಹಾಯ್ ಫ್ರೆಂಡ್ಸ್ ರೇಷ್ಮಾ ಅಂತ ಇಟ್ಬಿಟ್ಟವ್ರೆ, ಜನಗಳೇ ಇಟ್ಬಿಟ್ಟವ್ರೆ.
ನಿಮ್ ಚಾನಲ್ ಬರೀ ಟ್ರೋಲ್ ಟ್ರೋಲ್ ಅಂತ ಟ್ರೋಲ್ ಮಾತ್ರ ಮಾಡ್ತಿರ್ತೀರಿ.
ಯಾಕಂಗ್ ಮಾಡ್ಬಾರ್ದ?
ಅವಾಗ ಅವಾಗ Roasting ಕೂಡ ಮಾಡಿ ಅಣ್ಣ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು. ಅವರಿಗೋಸ್ಕರ ನನ್ನ ಮೊದಲ Roasting ವಿಡಿಯೋ ಡೆಡಿಕೇಟ್ ಮಾಡ್ತಾ ಇದ್ದೀನಿ.
ಆತ್ರಿ, ನಮ್ ಕಡೆಯಿಂದ ಯಾವುದೇ ಆಕ್ಷೇಪಣೆ ಇಲ್ರಿ.
ನೀವು ಮಧ್ಯ ಬಾಯಾಕ್ ಬಿಡಿ, ಎಲ್ಲ ಮರ್ತೋಗುತ್ತೆ.
ಒಂದಿನ ಸುಮ್ನೆ ಕೂತು ಯಾರನ್ನಪ್ಪ ರೋಸ್ಟ್ ಮಾಡೋದಂತ ಯೋಚನೆ ಮಾಡ್ತಿದ್ದಾಗ ಮನ್ಸಿಗೆ ಬಂದಂತಹ ಮೊದಲನೇ ಹೆಸರು ನಮ್ಮ ರೇಷ್ಮಾ ಆಂಟಿ ಮತ್ತೆ ಬೋಳ ಡಿ ಜೆ naveen kumar.
Music.
ಇವತ್ತಿನ ಈ ವಿಡಿಯೋದಲ್ಲಿ ನಾವು ರೇಷ್ಮಾ ಆಂಟಿ ವಿಡಿಯೋನ ರೋಸ್ಟ್ ಮಾಡ್ತಾ ಇದೀವಿ. ಹಾಗಾದ್ರೆ ಸೀಟ್ ಬೆಲ್ಟ್ ಹಾಕೊಳ್ಳಿ, ವಿಡಿಯೋನ ಕೊನೆ ತನಕ ನೋಡಿ.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ಏನಾಯ್ತು?
ವಾಯ್ಸು ಸ್ಲಿಪ್ ಆಯ್ತು.
Reshma aunty ಒಂಥರ ಬಹುಮುಖ ಪ್ರತಿಭೆ ಗುರು. ಹಾಡು ಹಾಡ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ. Reshma aunty ವಿಡಿಯೋ ನೋಡಿದಾಗ ನಂಗ್ ನೆನಪಾಗೋದು ಒಂದೇ ಒಂದ್ ಮಾತು, ಅನ್ನ ಹಳಸಿತ್ತು ನಾಯಿ ಹಸ್ದಿತ್ತು. ಅದ್ಯಾಕೋ ಗೊತ್ತಿಲ್ಲ, ಈ ಯಮ ಬಾಯ್ ಬಿಟ್ರೆ ನಂಗೊಂಥರ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ.
ಇನ್ನೊಂದ್ಸಲ ಇನ್ನೊಂದ್ಸಲ.
ರೇಷ್ಮಾ ಬಗದೇ ಇಲ್ಲ ಸಾಲ.
ಒಂದು ಹಳ್ಳಿಗೆ, ಆ ಚನ್ನಪಟ್ಟಣಕ್ಕೆ, ಚನ್ನಪಟ್ಟಣದಲ್ಲಿ ಒಳಗಡೆ ಬಂದಿದ್ದೀವಿ ಹಳ್ಳಿಲಿ.
ಮೊದ್ಲೆಲ್ಲ ರೀಲ್ಸ್ ಮಾಡಿದ್ರೆ ನನ್ ಗಂಡ ಬೈತಾನೆ ಹೊಡಿತಾನೆ ಅಂತ ಹೇಳ್ತಾ ಇದ್ಲು. ಆದ್ರೆ ಈಗ ಗಂಡನ್ ಹೊಡೆದು ಇವಳು ನನ್ನ ಬಾಯ್ ಫ್ರೆಂಡ್ ಜೊತೆ ಎಲ್ಲ ರೀಲ್ಸ್ ಮಾಡ್ತಿದ್ದಾಳೆ.
ಓಹೋ ಮರಿಗೌಡ್ರು, ಏನ್ ಫುಲ್ ಮಿಂಚಿಂಗು, ಇಬ್ರು ಎಲ್ಲ ಹೊಂಟಂಗದೆ.
ನೋಡ್ಗುರು, ನೀವು ನೋಡೋರಿಗೆ ಇವಳ ರೀಲ್ಸ್ ಅಲ್ಲಿ ಏನ್ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ನಂಗ್ ಗೊತ್ತಿಲ್ಲ, ಆದ್ರೆ ನಂಗೆ ಇಷ್ಟ ಆಗೋದು ಮೂರೇ ಮೂರ್ ವಿಷಯ. ಒಂದು ಕ್ಯಾಮ್ರಾ ಕ್ಲಾರಿಟಿ, ಇನ್ನೊಂದು ಮೇಕಿಂಗು, ಮತ್ತೊಂದು ಕಾಮೆಂಟ್ಸ್. ಇವಳ ವಿಡಿಯೋಸ್ ಕೆಳಗಡೆ ಕಾಮೆಂಟ್ಸ್ ನೋಡ್ಬೇಕು ಗುರು. ಅಯ್ಯಯ್ಯಯ್ಯಯ್ಯಯ್ಯೋ, ಮಾರಿ ಮಾರಿ ಹಬ್ಬ ಮಾಡ್ತಾರೆ ನಮ್ ಹುಡುಗರು ಇವಳ ಕಾಮೆಂಟ್ ಸೆಕ್ಷನ್ ಅಲ್ಲಿ. ಯಾರಾದ್ರೂ ಹೊಸದಾಗಿ ಇವಳ ವಿಡಿಯೋ ನೋಡೋರು ಏನ್ ಅನ್ಕೋತಾರೆ ಅಂದ್ರೆ, ಹತ್ತು ವರ್ಷ ಲವ್ ಮಾಡಿ ಓಡೋಗ್ ಮದ್ವೆ ಆಗಿ ಈಗ ರೀಲ್ಸ್ ಮಾಡ್ತಾರೆ ಅಂತ ಅನ್ಸುತ್ತೆ. ಆದ್ರೆ ಇವಳು ಮಾತ್ರ ನಾವಿಬ್ರು ಗಂಡ ಹೆಂಡತಿ ಏನು ಅಲ್ಲ, ಫ್ರೆಂಡ್ಸ್ ಕೂಡ ಅಲ್ಲ, ಅಕ್ಕ ತಮ್ಮ ಅಂತ ಸ್ಕೋಪ್ ಕೊಡ್ತಾರೆ. ಇದು ಅಕ್ಕ ತಮ್ಮನ್ ರೀಲ್ಸ್ ಗಳು. ಆದ್ರೆ ಇವ್ರಿಬ್ರು ಏನು ಅಂತ ನಮ್ಗೂ ನಿಮ್ಗೂ ಚೆನ್ನಾಗ್ ಗೊತ್ತು ಬಿಡಿ.
ಅಷ್ಟೇ.
ನೀವ್ ಏನೇ ಹೇಳ್ಗುರು, ಇದ್ರಲ್ಲಿರುವಂತಹ ಬೋಳ ಕಿರಣ ಮಾತ್ರ ಮೆಚ್ಕೊಳ್ಳೇಬೇಕು. ಇದೇ ಎಫರ್ಟ್ನ ಏನಾದ್ರೂ ಯಾವ್ದಾದ್ರು ಹುಡುಗಿಗೆ ಹಾಕಿದ್ರೆ ನಂಗ್ ನೀನೇ ಬೇಕು ಅಂತ ಇವನ್ನ ಬಿಡ್ತಾನೆ ಇರ್ಲಿಲ್ವೇನೋ. ಆದ್ರೆ ಆಂಟಿಗೆ ಹಾಕೋಕ್ ಹೋಗಿ ಏನೂ ಸಿಕ್ತಿಲ್ಲ.
ಅಪ್ಪ ಕೊಡ್ಸಿರೋ ಸೀರೆ ಹತ್ ಸಾವಿರ ರೂಪಾಯಿ, ಅಮ್ಮ ಕೊಡ್ಸಿರೋ ಸೀರೆ ಐದ್ ಸಾವಿರ ರೂಪಾಯಿ, ಇದು ನಮ್ ಸಂಬಂಧಿಕರು ಕೊಡ್ಸಿರೋ ಸೀರೆ ಮೂರ್ ಸಾವಿರ ರೂಪಾಯಿ. ಹೈ, ನೀನು ಕೊಡ್ಸಿದೀಯ ಐನೂರು ರೂಪಾಯಿ ಸೀರೆನ.
ತಂದೆ ಕೊಡಿಸೋ ಸೀರೆ.
ಇವ್ರೇನಾದ್ರೂ ಮಾಡ್ಕೊಂಡ್ ಸಾಯ್ಲಿ ಅಂತ ಸುಮ್ನಿದ್ರೆ ಚೆನ್ನಾಗಿರೋದು ಗುರು. ಆದ್ರೆ ನಮ್ ಮಿಂಡ್ರಿ ಮೀಡಿಯಾಗಳಿದಾವಲ್ಲ, ಅವೇನ್ ಬಿಡ್ಬೇಕಲ್ಲ, ತಾ ಮುಂದು ನಾ ಮುಂದು ಅಂತ ಇಂಟರ್ವ್ಯೂ ತಗೊಂಡು ಊರೆಲ್ಲ ವೈರಲ್ ಮಾಡ್ತಾರೆ. ಅದಾದ್ಮೇಲೆ ಶುರುವಾಗಿದ್ದು ಬಣ್ಣ ಬಣ್ಣದ ನವರಂಗಿ ಆಟಗಳು. ಟ್ರೋಲರ್ಸ್ ಟ್ರೋಲ್ ಮಾಡೋದ್ರಿಂದ ಅಮ್ಮ ದೂರ ಆದ್ರು ಅಂತ ರೇಷ್ಮಾ ಆಂಟಿ ಅವಾಗ ಅವಾಗ ಹೇಳ್ತಾ ಅಳ್ತಾ ಇರ್ತಾಳೆ ಪಾಪ.
ಇವತ್ತಿಗೂ ನಮ್ಮಮ್ಮ ಮಾತಾಡ್ತಾರೆ ನನಗೆ, ನಂಗೆ ತುಂಬ ದುಃಖ ಆಗುತ್ತೆ. ಎಲ್ಲರಿಗೂ ಅಷ್ಟೇ ಹೇಳೋದು, ಟ್ರೋಲ್ ಮಾಡುವಾಗ ನೋಡ್ಕೊಂಡು ಮಾತಾಡಿ.
ನಮ್ಮಮ್ಮ ಮಾತಾಡ್ತಾ ಇಲ್ಲ ಅಂದರೆ ನಂಗೆ ತುಂಬ ದುಃಖ ಆಗುತ್ತೆ.
ಆದ್ರೆ ಇವಳು ವಿಡಿಯೋ ನೋಡ್ಕೊಂಡು ಟ್ರೋಲ್ ಮಾಡದೆ ಸುಮ್ನಿದ್ರೆ ಗಂಡ್ ಜಾತಿಗೆ ಅವಮಾನ ಅನ್ನೋ ತರ ಟ್ರೋಲ್ಸ್ ಜಾತಿಗೆ ಅವಮಾನ ಅನ್ನೋದು ನಮ್ಮ ಟ್ರೋಲರ್ಸ್ ಅಭಿಪ್ರಾಯ ಅಲ್ಲ. ಇಬ್ರು ಬೈಯಂಗಿಲ್ಲ ಬಿಡಿ, ಇಬ್ರದು ತಪ್ಪಿಲ್ಲ. ನಾನು ನೋಡ್ತಾನೆ ಇದ್ದೀನಿ ಎಲ್ಲಿ ತನಕ ಹೋಗುತ್ತಂತ. ಆದಷ್ಟು ಬೇಗ ಇದ್ರದ್ದು ಪಾರ್ಟ್ ಟೂ ಕೂಡ ಬರ್ಬೋದು. ಇದು ನಮ್ಮ ರೇಷ್ಮಾ ಆಂಟಿ ರೋಸ್ಟ್ ವಿಡಿಯೋ ಹೆಂಗಾಯ್ತು ಅಂತ ಕಮೆಂಟ್ ಅಲ್ಲಿ ತಿಳಿಸಿ ಗುರು. ಕಂಟಿನ್ಯೂ ಮಾಡ್ಬೇಕಾ ಬೇಡ ಅಂತ ಡಿಸೈಡ್ ಮಾಡ್ಬೇಕು.
ಆ ದೇವ್ರು ನಿಮ್ಮಿಬ್ಬರು ಕೊನೆವರೆಗೂ ಚೆನ್ನಾಗಿಟ್ಟಿರ್ಲಿ, ಕೊನೆವರೆಗೂ ಚೆನ್ನಾಗಿಟ್ಟಿರ್ಲಿ.
ಮೀಸೆ, ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ?
ಆ? ಏ, ಏ. ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಮಂಡಿದ್ದಂಗೆ ಹಿರಿಯರೇನಾರು ಬೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇಗ್ ನನ್ ಮಗನೇ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ನೆ.
ಅಲ್ವಾ ಮತ್ತೆ?
ಹ್ಮ್.
ಅಲ್ಕ ನನ್ ಮಗನೇ ಕೂತ್ಕಳ.